ನನಗೂ ನಾವು ಬೇರೆ ಬೇರೆ ಆಗ್ಬಿಟ್ಟಿದೀವಿ ರೇವಣ್ಣ ಬೇರೆ ನಾನು ಬೇರೆ ಅಂತ ಹೇಳ್ತಾರೆ ದೇವೇಗೌಡರಿಗೂ ನಮಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಇನ್ನೊಂದ್ ಕಡೆ ಇದೆಲ್ಲ ಮಾಡ್ತಾರೆ ಅದು ಚುನಾವಣಾ ಪ್ರಚಾರಕ್ಕೆ ಹೋಗಿದ್ದಾಗ ಪ್ರಜ್ವಲ್ ರೇವಣ್ಣ ಬೇರೆ ಅಲ್ಲ ನನ್ನ ಮಗ ಬೇರೆ ಅಲ್ಲ ಅಂತ ಹೇಳ್ತಾರೆ ವಾಟ್ ನೋ ಅವ್ರು ಮಾಡೋದೆಲ್ಲ ಒಟ್ಟಿಗೆ ಮಾಡೋದು ರಾಜಕೀಯ ಮಾಡೋದು ಒಟ್ಟಿಗೆ ಕುಕೃತ್ಯ ಮಾಡೋದು ಒಟ್ಟಿಗೆ ಎಸೆಪ್ಟ್ ಮಾಡೋದು ಎಸ್ಕೇಪ್ ಆಗಲಿ ರೀ ಅಲ್ಲಿಂದ ಹಿಡ್ಕೊಂಡಿ ಯಾವ ದೇಶದಲ್ಲಿ ಕೂಡ ಅಲ್ಲಿಂದ ಹಿಡ್ಕೊಂಡಿ ನಾನು ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಪತ್ರ ಬರೆದಿದ್ದೀನಿ ಅವ್ರು ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡಿ ಪಾಸ್ಪೋರ್ಟ್ ಕ್ಯಾನ್ಸಲ್ ಆದ್ಮೇಲೆ ಇರೋಕ್ಕಾಗಲ್ವಲ್ಲ ವಿದೇಶದಲ್ಲಿ ನಮ್ಮ ದೇಶಕ್ಕೆ ಬರಲೇಬೇಕಲ್ಲ ಈಗ ಪ್ರಧಾನಮಂತ್ರಿ ಮಾಡಲಿ ಮಾಡಿದ್ರು ಅಮಿತ್ ಶಾ ಏನ್ ಬಿಜೆಪಿ ನಿಲ್ವೇನು ಬಿಜೆಪಿ ನಿಲುವೆ ಹಾ ಈಗ ವಿದೇಶಕ್ಕೆ ಹೋಗ್ಬೇಕಾದ್ರೆ ಕೇಂದ್ರ ಸರ್ಕಾರ ಗೊತ್ತಿಲ್ಲ ಹೋಗಕ್ಕಾಗತ್ತ ಅದನ್ನ ಕೇಳಲ್ಲ ನೀವು ಅದು ಕೇಳ್ರಿ ಅದನ್ನ ಪ್ರಶ್ನೆನ ಮಣಿಪುರದಲ್ಲಿ ಯು ಬಿಯಿಂಗ್ ಹೋಮ್ ಮಿನಿಸ್ಟರ್ ಏನ್ ಮಾಡಿದೀರಿ ಸೂಪರ್ ಸೀಡ್ ಮಾಡಿದ್ರ ಚೀಫ್ ಮಿನಿಸ್ಟರ್ ಬದಲಾಯಿಸಿದ್ರ ಸರ್ಕಾರ ಡಿಸ್ಮಿಸ್ ಮಾಡಿದ್ರ ನೇಹಾ ಪ್ರಕರಣವನ್ನು ಮುಂದಿಟ್ಕೊಂಡು ಇಲ್ಲಿ ಒಂದು ಹೋರಾಟವನ್ನು ಮಾಡ್ತಾರೆ ದೇಶದ ಗೃಹ ಮಂತ್ರಿ ಬರ್ತಾರೆ ಆದ್ರೆ ಇಲ್ಲಿ ಅವರ ಮಿತ್ರಪಕ್ಷದ ಪ್ರಜ್ವಲ್ ರೇವಣ್ಣ ಅವರ ದೇಶದ ಅತಿ ದೊಡ್ಡ ಲೈಂಗಿಕ ಹಗರಣ ಅಂತ ಹೇಳಿ ಆರೋಪ ಇದ್ದಾಗ್ಲೂ ಸಹಿತ ಈಗಾಗಲೇ ವಿಡಿಯೋಗಳು ಬಿಟ್ಟಿದ್ದಾರೆ ಇದ್ರ ಬಗ್ಗೆ ಒಬ್ಬ ಬಿಜೆಪಿ ಅಲ್ಲ ಸರ್ ಬಿಜೆಪಿ ಅವರು ತಪ್ಪು ಮಾಡಿದ್ದಾರೆ ಯಾಕಂತಂದ್ರೆ ಮೊದಲೇ ಗೊತ್ತಿತ್ತು ಬಿಜೆಪಿ ಅವ್ರಿಗೂ ಗೊತ್ತಿತ್ತು ಜೆಡಿಎಸ್ ರೇವಣ್ಣನ ಕ್ಯಾಮೆರಾ ನೋಡಿ ಬಿಜೆಪಿ ಪ್ರಜ್ವಲ್ ರೇವಣ್ಣ ಬರೀ ಸೆಕ್ಶುಯಲ್ ಹೆರಾಸ್ಮೆಂಟ್ ಅಲ್ಲ ರೇಪ್ ಮಾಡಿದ್ದಾರೆ ರೇಪ್ ಕೇಸ್ ಮಾಡಿದ್ದಾರೆ ರೇಪ್ ಕೇಸ್ ಆಗಿದೆ ವಿಕಿಮ್ ಒಬ್ಬರು ರೇಪ್ ಆಗಿದೆ ಅಂತ ಹೇಳ್ಬೇಕಾದ್ರೆ ಸುಳ್ಳು ಹೇಳ್ತಾರ ಹೆಣ್ಮಗಳು ಅವಳ ಜೀವನ ಹಾಳಾಗಲ್ವಾ ನನಗೆ ರೇಪ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಮದುವೆ ಆಗಿರ್ತಕ್ಕಂಥ ಹೆಣ್ಮಗಳು ಬಹಿರಂಗವಾಗಿ ನಂಗೆ ರೇಪ್ ಮಾಡಿದ್ದಾರೆ ಅಂತ ಹೇಳ್ಬೇಕಾದ್ರೆ ಅದನ್ನ ನಂಬ್ಕೋಬೇಕು ಒಪ್ಕೋಬೇಕಾಗ್ತದೆ ನಡೀತಿಲ್ಲ ಪ್ರಿಜಂಶನೀಶ್ ಸುಳ್ಳು ಹೇಳಲ್ಲ ಹೆಣ್ಮಕ್ಳು ಯಾರು ವ್ಯಕ್ತಿಮ್ ಇದ್ದಾರೆ ಅವ್ರು ಯಾರು ಕೂಡ ಸುಳ್ಳು ಹೇಳಲ್ಲ ಒಪ್ಲೋಬೇಕಲ್ಲ ಅದು ಗೊತ್ತಿದ್ದು ಯಾಕೆ ಸೀಟ್ ಕೊಟ್ರು ಗೊತ್ತಿದ್ದು ಯಾಕೆ ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡ್ರು ಒಂದು ಎರಡನೇದು ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ ಮೈ ಕಾವುಂಗ ಕಾನೇ ಅಂತ ಮಾತಾಡ್ತಾರೆ ಈಗ ಅನೇಕ ಜನ ಇನ್ಕಮ್ ಟ್ಯಾಕ್ಸ್ ಲೈಡ್ ಆಗಿರಿದ್ದಾರೆ ಅಪರಾಧಿಗಳನ್ನೆಲ್ಲ ಸೇರಿಸ್ ಏನ್ ಮಹಾರಾಷ್ಟ್ರ ಶರತ್ ಪವಾರ್ ಹಳೆಯ ಅಜಿತ್ ಪವಾರ್ ಅವರು ಮಾಡಬಾರ ಕೆಲಸ ಮಾಡ್ತಾರೆ ಅವ್ರ ಅಧಿಕಾರಗಳು ದೇಶದಲ್ಲಿ ಹಿಂದೂ ರಾಷ್ಟ್ರ ಮಾಡಕ್ಕೋಸ್ಕರ माबार्दार कनून बाहिरवात अनेक चटवटिक बिजे पिता समाजिक धिकेला मीसलात नंबिकेला देश ऐक्यते नंबिक नंबिक याते पि संधान नंबिकला प्रजाप्रभुत्व नंबिक अगेनस्ट कॉन्स्टिट्यूशन சிர் பார்லிமெண்ட் அமாய்க்குள்ளே உதவி ஆஜ டிவை மகிழ்ச்சி ರೇಣು ಅವರು ಆಪ್ತರೇ ಅದು ನವಜಯಾದಿ ಬೇರೇನಲ್ಲ ಅದೆ ಅಮಿಷಾ ರಾಜಕೀಯ ಕೋಸ್ಕರ ಹೆಳ್ತಾ ಇದ್ದೀವಿ ನೀವು ಅದನ್ನ ನಿಮ್ ಕಂಟೆ ನಾವು ಏನು ಮಾಡ್ತೀವಿ ಅಮಿಷಾ ಅವರು ನೇಹಾ ಪ್ರಕರಣದಲ್ಲಿ ಸರ್ ಕ್ಯಾಮೆರಾ ನೋ ಆ ಇಮಿಡಿಯೇಟ್ ಆಗಿ ಅಕ್ಚುಯರ್ ಪರ್ಸನ ಅರೆಸ್ಟ್ ಮಾಡಿ ಅಲ್ವಾ ಅದನ್ನ ಸಿಐಡಿ ಕೊಟ್ಟಿದ್ದೀವಿ ಸ್ಪೆಷಲ್ ಕೋರ್ಟ್ ಪರ್ಸೆಂಟ್ಗೆ ಕಠಿಣವಾದಂತ ಶಿಕ್ಷೆ ಕೊಡಬೇಕು ಸರ್ಕಾರ ಕಾನೂನು ಪ್ರಕಾರವಾಗಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲ ಮಾಡಿದ್ವಿ ಈಗ ಅದು ಜಿಹಾದ್ ಅಂತ ಹೇಳಿದ್ರೆ ಅವರು ರಾಜಕೀಯಕ್ಕೋಸ್ಕರ ಹೇಳ್ತಾ ಇದ್ರೆ ಅಮಿತ್ ಶಾ ಅಮಿತ್ ಶಾ ಹಾಗಾದ್ರೆ ಅಮಿತ್ ಶಾ ಅವರು ಗೃಹ ಮಂತ್ರಿ ಮಣಿಪುರದಲ್ಲಿ ಯಾಕೆ ಮಾಡಿಲ್ಲ ಸರ್ಕಾರ ಅಲ್ಲಿ ಕದ್ದು ಹೋಗ್ಬೇಕಾದ್ರೆ ಯಾರಾದ್ರೂ ಹೋಗ್ಬೇಕಾದ್ರೆ ಇಂಟರ್ನ್ಯಾಷನಲ್ ಇವರು ಪೊಲೀಸ್ ಇದೆಲ್ಲ ಇರ್ತದಲ್ಲ ಪಾಸ್ಪೋರ್ಟ್ ಎಲ್ಲ ಚೆಕ್ ಆಗಬೇಕು ವೀಸಾ ಎಲ್ಲ ಚೆಕ್ ಆಗಬೇಕು ಯಾವ ದೇಶಕ್ಕೆ ಹೋಯ್ತಾರೆ ಅಂತ ಗೊತ್ತಾಗಬೇಕು ಯಾರ ಯಾರ್ಯಾರು ಹೋಯ್ತಾರೆ ಅಂತ ಗೊತ್ತಾಗಬೇಕು ಹಾಗಾದ್ರೆ ಯಾರು ಈ ದೇಶಕ್ಕೆ ಬಂದ್ಬಿಡ್ಬೋದಾ ಇವ್ರು ಗೊತ್ತಿಲ್ಲದಿರ ಬರಕ್ ಆಗ್ತದೆ ನಾನು ಅದಕ್ಕೆ ಕೇಂದ್ರ ಸರ್ಕಾರವೇ ಈ ಆರೋಪಿಂದ ರಕ್ಷಣೆ ಮಾಡ್ತಾ ಇದೆ ರಕ್ಷಣೆ ಮಾಡ್ತಾ ಇದ್ದಾರೆ ಪ್ರಜ್ವಲ್ ರಕ್ಷಣೆ ಮಾಡ್ತಾ ಇರೋರು ಕೇಂದ್ರ ಸರ್ಕಾರ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ